ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನು ರಾಮನಗರದಲ್ಲೂ ಕೂಡ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅಲ್ಲಿ ಕಾರಣ ರಾಮನಗರದ ರೈತರ ಪ್ರತಿಭಟನೆ ಅಂತ ಅಂದ್ರೆ ಗ್ರೇಟರ್ ಬೆಂಗಳೂರು ಟೌನ್ಶಿಪ್ಗೆ ಭೂಸ್ವಾಧೀನದ ವಿಚಾರವಾಗಿ ಅವರು ವಿರೋಧ ವ್ಯಕ್ತಪಡಿಸ್ತಾ ಇರುವಂಥದ್ದು. ಹೌದು, ಜಿಲ್ಲಾಡಳಿತದಿಂದ ಭೂಸ್ವಾಧೀನ ಪ್ರಕ್ರಿಯೆ ಶುರುವಾಗ್ತಾ ಇದೆಯಲ್ಲ, ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ರೈತರು ಡಿಸಿ ಕಚೇರಿ ಬಳಿ ಹೈಡ್ರಾಮಾವನ್ನೇ ನಡೆಸ್ತಾ ಇದ್ದಾರೆ. ಪೊಲೀಸರು ಮತ್ತು ರೈತರ ನಡುವೆ ತಳ್ಳಾಟ ನೂಕಾಟ ಆಗಿದೆ. ಪರ ವಿರೋಧ ಘೋಷಣೆ, ಮಾತಿನ ಚಕಮಕಿ ಇದೆಲ್ಲ ನಡೀತಾ ಇದೆ. ಡಿಸಿ ಕಚೇರಿಗೆ ನುಗ್ಗೋದಕ್ಕೂ ಕೂಡ ಒಂದು ಹಂತದಲ್ಲಿ ಪ್ರತಿಭಟನಾಕಾರರು ಪ್ರಯತ್ನವನ್ನ ಪಟ್ಟಿದ್ದಾರೆ. ರಾಮನಗರ ಡಿಸಿ ಕಚೇರಿ ಎದುರು ರೈತರಿಂದ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಭೂಸ್ವಾಧೀನ ಹಾಗೆ ದರ ನಿಗದಿಗೆ ವಿರೋಧಿಸಿ ಭಾರೀ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಎಲ್ಲ ರೈತರನ್ನ ಕರೆದು ಸಭೆ ನಡೆಸಬೇಕು ಅಂತ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ ರೈತರು. ಅಷ್ಟೇ ಅಲ್ಲ, ನಮ್ಮ ಜಮೀನನ್ನ ನಾವು ಯಾವುದೇ ಕಾರಣಕ್ಕೂ ಮಾರಾಟ ಮಾಡಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಭಟನೆ ಸಂದರ್ಭದಲ್ಲಿ ಪೊಲೀಸರ ಜೊತೆಗೆ ವಾಗ್ವಾದ ಆಯ್ತು. ನೋಡಿ, ಅಲ್ಲಿ ಕೆಲವರು ಬ್ಯಾರಿಕೇಡ್ಗಳನ್ನ ಕೂಡ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ರೈತರ ಸಿಟ್ಟು ಯಾವ ಮಟ್ಟಿಗಿದೆ ನೋಡಿ. ಪೊಲೀಸರು ಬ್ಯಾರಿಕೇಡ್ಗಳನ್ನ ಅಡ್ಡ ಹಾಕಿಟ್ಟಿದ್ರಲ್ಲ, ಅಂತ ಬ್ಯಾರಿಕೇಡ್ಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೂಕಾಟ ತಳ್ಳಾಟ ಆಯ್ತು. ಓರ್ವ ಮಹಿಳೆ ಕೂಡ ಅಸ್ವಸ್ಥರಾಗಿದ್ದಾರೆ. ಪ್ರತಿಭಟನಾ ನಿರತರನ್ನ ವಶಕ್ಕೆ ಪಡೆದು ಆ ಅವರನ್ನ ಬೇರೆ ಕಡೆ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಪೊಲೀಸರು ಮಾಡ್ತಾರೆ. ಈ ಟೈಮ್ನಲ್ಲಿ ಅಲ್ಲಿದ್ದಂತ ರೈತರುಗಳು K S R T C ಬಸ್ಗಳ ಟೈರ್ಗಳ ಗಾಳಿಯನ್ನೇ ತೆಗೆದು ಬಿಟ್ಟಿದ್ದಾರೆ, ಕರ್ಕೊಂಡೋಗಿ ನೋಡೋಣ ಅಂತ ಹೇಳ್ಕೊಂಡು. ಹೀಗೆ ರೈತರ ಪ್ರೊಟೆಸ್ಟ್ ಮತ್ತೊಂದು ಹಂತಕ್ಕೆ ಸಾಗ್ತಾ ಇದೆ ರಾಮನಗರದಲ್ಲಿ. ಇದು ಗ್ರೇಟರ್ ಬೆಂಗಳೂರು ಟೌನ್ಶಿಪ್ಗೆ ಭೂಸ್ವಾಧೀನವನ್ನ ವಿರೋಧಿಸಿ ನಡೆಸ್ತಾ ಇರುವಂತ ಪ್ರತಿಭಟನೆ.
ಎಂಡಿಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.